ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಯುಗಾದಿ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇನ್ನೇನು ಯುಗಾದಿ ಹಬ್ಬ ಬರ್ಲಿಕ್ಕಿದೆ. ಇದೇ ಮಾರ್ಚ್ 30ನೇ ತಾರೀಕಿಗೆ ಯುಗಾದಿ ಹಬ್ಬ ಇದೆ. ಯುಗಾದಿ ಹಬ್ಬಕ್ಕಿಂತ ಮುಂಚೆ ಯಾವುದಾದ್ರೂ ಒಂದು ದಿನ ನೋಡಿ, ನಿಂಬೆ ಹಣ್ಣಿಗೆ ಈ ರೀತಿಯಾಗಿ 6 ಲವಂಗಗಳನ್ನ ಚುಚ್ಚಿ ಒಂದು ಚಿಕ್ಕ ರೆಮಿಡಿಯನ್ನ ಮಾಡ್ಕೊಳ್ಳಿ. ಈ ಕ್ರಮ ಮಾಡೋದ್ರಿಂದ ನಿಮಗೆ ವರ್ಷ ಪೂರ್ತಿ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕಾಲಿಡೋದಿಲ್ಲ, ವರ್ಷ ಪೂರ್ತಿ ನಿಮಗೆ ಹಣಕಾಸಿನ ಕೊರತೆ ಕಾಡೋದಿಲ್ಲ, ವರ್ಷ ಪೂರ್ತಿ ನಿಮಗೆ ಶತ್ರು ಕಾಟ ಇರೋದಿಲ್ಲ, ವರ್ಷ ಪೂರ್ತಿ ಮನೆಯಲ್ಲಿ ನಿಮಗೆ ಮಂಗಳ ಕಾರ್ಯಗಳು ನಡೆಯುತ್ತೆ, ಮಕ್ಕಳು ಹೇಳಿದ ಮಾತುಗಳನ್ನ ಕೇಳ್ತಾರೆ, ಯಾವ ಕೆಲಸಗಳು ಕೂಡ ಅರ್ಧಕ್ಕೆ ನಿಲ್ಲೋದಿಲ್ಲ. ಅಂತಹ ಪವರ್ಫುಲ್ ಉಪಾಯ ಇದು. ಆಮೇಲೆ ಮನೆಯಲ್ಲಿ ಜಗಳಗಳೇ ಆಗೋದಿಲ್ಲ, ನೆಮ್ಮದಿ, ಶಾಂತಿ, ಸಮೃದ್ಧಿ ಸದಾ ನೆಲೆಸಿರತ್ತೆ. ಈ ಉಪಾಯವನ್ನ ಹೇಗೆ ಮಾಡಬೇಕು, ಯುಗಾದಿಯ ಮುನ್ನ ಯಾವ ದಿನ ಮಾಡಬೇಕು, ಎಷ್ಟು ಹೊತ್ತಿಗೆ ಮಾಡಬೇಕು, ಇದನ್ನ ಮನೆಯ ಸದಸ್ಯರು ಎಲ್ಲರೂ ಮಾಡಬಹುದಾ, ಹೀಗೆ ಎಲ್ಲ ಕ್ರಮಗಳನ್ನ ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ jeeth media network ವಾಹಿನಿಗೆ ಮೊಟ್ಟ ಮೊದಲನೆಯ ಬಾರಿಗೆ ಬಂದಿದ್ರೆ ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಎಷ್ಟು ನೀವು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರೋ ನೀವು ಕೂಡ ಗಿವ್ ಅವೇ ಪ್ರೈಸ್ ಗೆಲ್ಲುವ ಒಬ್ಬ ಅದೃಷ್ಟಶಾಲಿ ವಿಜೇತರಾಗಿ ಹೊರಹೊಮ್ತೀರಿ. ಯಾಕೆಂದ್ರೆ ಪ್ರತಿ ತಿಂಗಳು ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಈಗ ಯುಗಾದಿಗೆ ನಾವು ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳಿನ ಮೆಗಾ ಬಂಪರ್, ಮೆಗಾ ಅದ್ಭುತವಾದಂತಹ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತಾ ಇದ್ದೀವಿ. ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳಿನ 3 ಲಕ್ಕಿ ವಿನ್ನರ್ಗಳಿಗೆ ಮೊಬೈಲ್ ಫೋನ್ ಮತ್ತು ಪ್ರತಿ ತಿಂಗಳ 10 10 10 30 ಅದೃಷ್ಟಶಾಲಿ ವಿಜೇತರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಉಡುಗೊರೆಯಾಗಿ ಸಿಗುತ್ತೆ. ನೀವು ಕೂಡ ಆ ಅದೃಷ್ಟಶಾಲಿ ವಿಜೇತರಾಗಬೇಕು ಅಂದ್ರೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಅದೃಷ್ಟಶಾಲಿ ವಿಜೇತರಾಗಿ ಬನ್ನಿ ವೀಕ್ಷಕರೇ. ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಯುಗಾದಿ ಇವತ್ತು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಕೇವಲ 5 ದಿನ ಇದೆ ಯುಗಾದಿ ಹಬ್ಬಕ್ಕೆ. ಈ ಯುಗಾದಿ ಹಬ್ಬ ಒಂದು ವಾರ ಮುಂಚಿತವಾಗಿ ನಾವು ಕ್ರಮವನ್ನ ಮಾಡಬೇಕು. ಇದನ್ನ ಯುಗಾದಿ ಹಬ್ಬ ಬರುವ ಮುಂಚೆ ಯಾವುದಾದ್ರೂ ದಿನ ಮಾಡ್ಕೊಳ್ಳಿ. ನೀವು ಅಕಸ್ಮಾತ್ ಈ ವಿಡಿಯೋವನ್ನ ಲೇಟ್ ಆಗಿ ನೋಡಿದ್ರಿ, ಚಿಂತೆ ಪಡುವ ಅಗತ್ಯ ಇಲ್ಲ. ಯುಗಾದಿ ಹಬ್ಬ ನಾಳೆ ಇದೆ ಅಂದ್ರೆ ಹಿಂದಿನ ದಿನ ಕೂಡ ಮಾಡ್ಕೋಬಹುದು. ಸೊ ನೀವು ಯಾವ್ದಾದ್ರೂ ಒಂದು ದಿನ ಮಾಡ್ಕೊಳ್ಳಿ ಹಬ್ಬಕ್ಕಿಂತ ಮುಂಚಿತವಾಗಿ. ಏನ್ ಮಾಡ್ಕೋಬೇಕು? ಒಂದು ತಿಳಿ ಹಳದಿ ನಿಂಬೆಹಣ್ಣು ನೋಡಿ, ಯಾವುದೇ ಕಲೆ ಇರಬಾರ್ದು. ತಿಳಿ ಹಳದಿ ನಿಂಬೆಹಣ್ಣನ್ನ ತಗೊಂಡು ಅದಕ್ಕೆ 6 ಲವಂಗಗಳನ್ನ ಚುಚ್ಕೊಳ್ಳಿ. ಹೂವಿರುವಂತದ್ದು ನೋಡಿ, ನಾನಿಲ್ಲಿ ಚುಚ್ಚಿದ್ದೀನಿ. 1, 2, 3, 4, 5, 6 ಈ ರೀತಿಯಾದಂತ ಹೂವಿರುವಂತ 6 ಲವಂಗಗಳನ್ನ ಇದಕ್ಕೆ ಚುಚ್ಕೋಬೇಕಾಗತ್ತೆ. ಚುಚ್ಚಿ ಇದನ್ನ ಯಾವ ಸಮಯದಲ್ಲಿ ಮಾಡಬೇಕು ಅಂತಂದ್ರೆ, ನೀವು ಊಟ ಮಾಡಿ ಮಲಗಕ್ಕೆ ಹೋಗೋದಕ್ಕಿಂತ ಮುಂಚೆ ಮನೆಯ ಸದಸ್ಯರು ಎಲ್ಲರೂ ನಿಮಗೆ ಅವೈಲೇಬಲ್ ಇರ್ತಾರೆ ರಾತ್ರಿ. ಆಗ ಏನ್ ಮಾಡಿ ಅಂತಂದ್ರೆ, ಇದನ್ನ ಒಬ್ರು ಯಾರಾದ್ರೂ ರೆಡಿ ಮಾಡ್ಕೊಳ್ಳಿ ಮನೆಯಲ್ಲಿ. ಫಸ್ಟ್ ಯಾರು ರೆಡಿ ಮಾಡಿರ್ತೀರಿ ಅವರು ಎಡಗಿವಿಯಿಂದ ಬಲಗಿವಿಗೆ ಆಂಟಿ ಕ್ಲಾಕ್ ವೈಸ್ 7 ಬಾರಿ ಈ ರೀತಿ ನೀವು ಎಳೆ ತೆಗೆದುಕೊಂಡ್ಬಿಡಿ. ನೀವಾದ್ಮೇಲೆ ಇದನ್ನ ಇನ್ನೊಬ್ಬ ಸದಸ್ಯರಿಗೆ ಕೊಡಿ, ಅವರು ಕೂಡ ಇಳೆ ತೆಗಿಲಿ. ಚಿಕ್ಕ ಮಕ್ಕಳಿಗೆ ನೀವೇ ಅವರ ಒಂದು ಲೆಫ್ಟ್ ಇಂದ ರೈಟ್ ಇಯರ್ಗೆ 7 ಬಾರಿ ಇಳೆ ತೆಗೆದ್ಬಿಡಿ. ಸೊ ಮನೆಯ ಸದಸ್ಯರು ಎಲ್ಲರೂ ಇಳೆ ತೆಗೆದ್ಬಿಟ್ಟು ನಿಮ್ಮ ವಾಹನಗಳಿದ್ರೆ ವಾಹನಗಳಿಗೂ ಕೂಡ ಲೆಫ್ಟ್ ಆಂಟಿ ಕ್ಲಾಕ್ ವೈಸ್ ಇಳೆ ತೆಗೆದುಬಿಟ್ಟು ಆಮೇಲೆ ಮನೆ ಒಳಗಡೆ ತಂದು ನಿಮ್ಮ ಮನೆಯ ಒಂದೊಂದು ರೂಮ್ ರೂಮ್ ಒಳಗಡೆನೂ ನಿಂತು ಎಲ್ಲಾ ವಸ್ತುಗಳಿಗೂ ಇಳೆ ತೆಗೆಯಕ್ಕಾಗಲ್ಲ. ಹಾಗಾಗಿ ಒಂದು ರೂಮಿನ ಸೆಂಟರ್ ಪ್ಲೇಸ್ ಅಲ್ಲಿ ನಿಂತ್ಕೊಳ್ಳಿ. ನಿಮ್ಮ ಮುಖ ಪಶ್ಚಿಮ ದಿಕ್ಕಿಗಿರ್ಲಿ. ರೂಮಿನ ಒಳಗಡೆ ನಿಂತ್ಕೊಂಡ್ಬಿಟ್ಟು ಆಂಟಿ ಕ್ಲಾಕ್ ವೈಸ್ 7 ಸಲ ದೊಡ್ಡ ಕೈ ಮಾಡಿ ವೃತ್ತಾಕಾರದಲ್ಲಿ ಇಳೆ ತೆಗೆದು ಬಿಡಿ. ಈ ರೀತಿಯಾಗಿ ನಿಮ್ಮ ಹಾಲ್ ಇರಬಹುದು, ಕಿಚನ್ ಇರಬಹುದು, ಬೆಡ್ರೂಮ್ ಇರಬಹುದು, ಆದರೆ ಬಾತ್ರೂಮು, ಟಾಯ್ಲೆಟ್, ದೇವ್ರ ಮನೆ 3 ಜಾಗ ಬಿಟ್ಟು ಎಲ್ಲಾ ಕಡೆಗೂ ಕೂಡ ಇಳೆ ತೆಗೆದು ಬಿಡಿ. ಇಳೆ ತೆಗೆದುಬಿಟ್ಟು ರಾತ್ರಿ ನಿಮ್ಮ ಮನೆಯ ಹಾಲ್ ಏನಿರುತ್ತೆ, ನಿಮ್ಮ ಮನೆಯ ಹಾಲಲ್ಲಿ ಇದನ್ನ ಒಂದು ತಟ್ಟೆ, ಸ್ಟೀಲ್ ತಟ್ಟೆ ಆಗ್ಬೋದು, ಹಿತ್ತಾಳೆ ಆಗ್ಬೋದು, ಯಾವ್ದಾದ್ರು ತಟ್ಟೆಯ ಮೇಲೆ ಇಟ್ಬಿಟ್ಟು ನೀವು ಮಲಗ್ಬಿಡಿ. ಮಲಗೋಕ್ಕಿಂತ ಮುಂಚೆ ಏನ್ ಹೇಳ್ಬೇಕು ಅಂತಂದ್ರೆ, ಈ ನಿಂಬೆಹಣ್ಣು ಮತ್ತು ಲವಂಗ ನೆಗೆಟಿವ್ ಎನರ್ಜಿಯನ್ನ ಹೆಚ್ಚಿನ ರೀತಿಯಲ್ಲಿ ಎಳೆಯುವಂತಹ ಶಕ್ತಿ ಹೊಂದಿರುತ್ತೆ. ಹಾಗಾಗಿ ಇದಕ್ಕೆ ನೀವೇನು ಅಫರ್ಮೇಶನ್ ಕೊಡಬೇಕು ಅಂತಂದ್ರೆ, ನೀವು ತಲೆಯ ಸುತ್ತ ಇದನ್ನ ಎಳೆ ತೆಗೆಯುವಾಗ ನನ್ನ ಮೈ ಮನಸ್ಸಿನಲ್ಲಿರುವಂತಹ ಎಲ್ಲಾ ನೆಗೆಟಿವ್ ಎನರ್ಜಿ ಈ ನಿಂಬೆಹಣ್ಣು ಮತ್ತು ಲವಂಗ ಎಳ್ಕೊಂಡ್ಬಿಡ್ಲಿ, ವರ್ಷ ಪೂರ್ತಿ ನನಗೆ ಒಳ್ಳೆಯದಾಗ್ಲಿ, ಯುಗಾದಿ ಹಬ್ಬ ನನಗೆ ವರ್ಷ ಪೂರ್ತಿ ಹಣ ಬರುವ ತರ ಆಗ್ಲಿ, ನನ್ನ ಯಾವ ಕೆಲಸಗಳು ಕೂಡ ಅಡೆತಡೆಯಾಗಿ ನಿಲ್ಲಬಾರ್ದು. ಈ ಯುಗಾದಿಯಿಂದ ಹಿಡಿದು ಮುಂದಿನ ಯುಗಾದಿವರೆಗೂ ನಾನು ಯಾವ ಕೆಲಸಕ್ಕೆ ಕೈ ಹಾಕ್ತೀನಿ ಎಲ್ಲ ಕೆಲಸಗಳು ಸಕ್ಸಸ್ ಆಗ್ಬೇಕು, ನನಗೆ ಕಹಿ ಬರಬಾರ್ದು, ಸೋಲು ಬರಬಾರ್ದು, ಓನ್ಲಿ ಗೆಲುವು ಗೆಲುವು ಗೆಲುವು, ಶುಭ ಶುಭ ಶುಭ, ಸಿಹಿ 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 ಮಾತ್ರ ಬರಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ನೀವು ಎಳೆ ತೆಗೆದ್ಬಿಟ್ಟು ಎಲ್ಲಾ ಫ್ಯಾಮಿಲಿ ಮೆಂಬರ್ಸ್ ಅಫರ್ಮೇಶನ್ ಮಾಡ್ಕೊಳ್ಳಿ. ನಿಮ್ ನಿಮ್ ವಿಶ್ ಇದೆ ಏನೇನು ಕೇಳ್ಕೊಳ್ಳಿ. ಕೆಲವೊಬ್ಬರಿಗೆ ಕೆಲಸ ಸಿಗ್ಬೇಕಾಗಿರುತ್ತೆ, ನನಗೆ ಕೆಲಸ ಸಿಗ್ಲಿ, ಕೆಲಸ ಸಿಗುವ ಹಂತದಲ್ಲಿ ಏನಾದರೂ ಅಡೆತಡೆ ಇದ್ರೆ, ಯಾರಾದ್ರೂ ತೊಂದರೆ ಮಾಡಿಸಿದ್ರೆ, ನೆಗೆಟಿವ್ ಎನರ್ಜಿ ಇದ್ರೆ ಅದೆಲ್ಲ ಇದಕ್ಕೆ ಬಂದ್ಬಿಡ್ಲಿ ಅಂತ ಕೇಳ್ಕೊಳ್ಳಿ. ಮದುವೆ ಸೆಟ್ ಆಗದೆ ಇರೋರು ಮದುವೆ ಸೆಟ್ ಆಗ್ಲಿ ಅಂತ ಕೇಳ್ಕೊಳ್ಳಿ. ಸಾಲ ತೀರ್ಬೇಕು ಅನ್ನೋರು ಸಾಲ ತೀರ್ಬೇಕು ಅಂತ ಕೇಳ್ಕೊಳ್ಳಿ. ಈ ರೀತಿ ಎಲ್ಲ ಒಂದೇ ನಿಂಬೆಹಣ್ಣು 6 ಲವಂಗ ಏನ್ ಚುಚ್ಚಿರ್ತೀರಾ, ಒಂದಕ್ಕೆ ಮಾತ್ರ ಎಲ್ಲ ನೀವು ಪಾಸಿಟಿವ್ ಆಗಿ ವಿಶ್ ಅಂದ್ರೆ ನೆಗೆಟಿವ್ ಎನರ್ಜಿ ಇದರಲ್ಲಿ ಬಂದು ಕೂತ್ಬಿಡ್ಲಿ, ನಮಗೆ ಪಾಸಿಟಿವಿಟಿ ಬರಲಿ ಅಂತ ಕೇಳ್ಕೊಂಡು ಇದನ್ನೆಲ್ಲ ಇಳೆ ತಗೊಂಡು ರಾತ್ರಿ ನೀವೇನ್ ಮಾಡಿ ಇಳೆ ತೆಗೆದ್ಬಿಟ್ಟು ಮನೆಯ ಹಾಲ್ನಲ್ಲಿ ಒಂದು ತಟ್ಟೆಯ ಮೇಲೆ ಇಟ್ಬಿಡಿ. ಅದಕ್ಕೆ ಇನ್ನೂ ಒಂದೇನು ಅಫರ್ಮೇಶನ್ ಕೊಡಬೇಕು ಅಂದ್ರೆ, ನಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಈ ನಿಂಬೆಹಣ್ಣಿಗೆ ಬಂದು ಸೇರ್ಲಿ. ರಾತ್ರಿ ಪೂರ್ತಿ ಅದಕ್ಕೆ ನಾನು ಇಟ್ಟಿರ್ತೀನಿ. ನಮ್ಮ ಮನೆಯ ಸಮಸ್ತ ಸದಸ್ಯರ ಮೈ, ಮನಸ್ಸು ಮತ್ತು ಮನೆಯ ಮೂಲೆ ಮೂಲೆಯಿಂದ ನೆಗೆಟಿವ್ ಎನರ್ಜಿ ಇದಕ್ಕೆ ಬಂದು ಸೇರ್ಕೊಳ್ಳಿ ಅಂತ ಹೇಳ್ಬಿಡ್ಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಯಾರಾದ್ರೂ ಒಬ್ರು ಸದಸ್ಯರು ಮುಖ ತೊಳ್ಕೊಂಡು, ನೀವಿನ್ನು ಸ್ನಾನ ಮಾಡಿರಬಾರ್ದು, ಆ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ಈ ನಿಂಬೆ ಹಣ್ಣನ್ನ ತಗೊಂಡ್ಬಿಟ್ಟು ದೂರ ಹೋಗಿ ಎಲ್ಲಾದ್ರೂ, ಅಂದ್ರೆ ತೀರಾ ದೂರ ಹೋಗೋದು ಬೇಡ, ಮನೆಯಿಂದ ಎಲ್ಲಾದ್ರೂ ಒಂದ್ ಸ್ವಲ್ಪ ದೂರ ಹೋಗಿ ಒಂದು ಕಸದ ತೊಟ್ಟಿ ಇರಬಹುದು ಅಥವಾ ಯಾವುದಾದ್ರೂ ಹರಿಯುವ ಚರಂಡಿ ಮೋರಿ ಇರುತ್ತೆ, ಕೊಳಚೆ ನೀರಿರುತ್ತೆ, ಅದಕ್ಕೆ ಹಾಕಿ ಬಂದ್ರೆ ಸಾಕು. ಗುರುಗಳು ದೂರ ಹೇಳಿದ್ದಾರೆ ಅಂತ ಅತಿ ದೂರ ಹೋಗೋದು ಬೇಡ, ಮನೆಯ ಜಸ್ಟ್ ಒಂದು 100-200 ಮೀಟರ್ ಹೋದ್ರೆ ಸಾಕು. ಕೊಳಚೆ ಚರಂಡಿ ಹರಿಯುವಂತ ನೀರು, ಕೊಳಚೆ ನೀರು ಸಿಗುತ್ತೆ ಅಥವಾ ಕಸದ ತೊಟ್ಟಿ ಸಿಗುತ್ತೆ. ಅದೂ ಸಿಗ್ಲಿಲ್ಲ ಅಂತಂದ್ರೆ ನಿಮ್ಮ ಮನೆಯ ಮುಂದೆನೆ ಇಟ್ಟಿರುವಂತ ಡಸ್ಟ್ಬಿನ್ಗೆ ಹಾಕ್ಬಿಡಿ, ದೂರ ಹೋಗೋ ಅವಶ್ಯಕತೆ ಇಲ್ಲ, ಅದು ಕಸದಲ್ಲಿ ಹೊರಟು ಹೋಗುತ್ತೆ, ಕಸ ಹಾಕ್ತಿರಲ್ಲ ಅದರಲ್ಲಿ ಹೊರಟು ಹೋಗುತ್ತೆ. ಈ ಕ್ರಮ ಮಾಡೋದ್ರಿಂದ ನಿಮಗೆ 24 ಅವರ್ಸ್ ಅಲ್ಲಿ ಇದರದ ರಿಸಲ್ಟ್ ಸಿಗುತ್ತೆ. ಈ ಯುಗಾದಿಯಿಂದ ನೆಕ್ಸ್ಟ್ ಯುಗಾದಿವರೆಗೂ ಕೂಡ ಜೀವನ ಸುಗಮ ಸುಸೂತ್ರವಾಗಿರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಆದರೆ ಈ ನಿಂಬೆಹಣ್ಣು ನೋಡಿ, ಬಹಳ ಒಂದು ನೋಡೋದಕ್ಕೆ ಸರಳ ಅನ್ಸಿದ್ರು ಕೂಡ ಇಂಥ ರೆಮಿಡಿಗಳು ಜೀವನದಲ್ಲಿ ಚಮತ್ಕಾರವನ್ನೇ ತರುತ್ತೆ. ಅಂಥವನ್ನು ಕೂಡ ಮಾಡದೇ ಇರೋದು ಬೇಡ. ನಿಂಬೆಹಣ್ಣಿಗೆ ನೋಡಿ, ಒಳ್ಳೆಯದನ್ನ ತುಂಬಿದ್ರೆ ಒಳ್ಳೆಯದು ಮಾಡುತ್ತೆ. ಹಾಗೆ ಕೆಟ್ಟ ಕೆಲಸ ಮಾಡೋರು ಕೆಟ್ಟ ಶಕ್ತಿ ತುಂಬ್ತಾರೆ, ಅದರ ಗೊಡವೆ ನಮ್ಗೆ ಬೇಡ, ಅದರ ಚಿಂತೆ ಬೇಡ. ನಾವೀಗ ಇದು ಒಳ್ಳೆಯದನ್ನ ಮಾಡ್ತಾ ಇದ್ದೀವಿ. ನಾವೇನ್ ಕೇಳ್ತಾ ಇದ್ದೀವಿ, ನಮ್ಮ ಮೈ ಮನಸ್ಸಿನಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನ ಎಳ್ಕೋ, ನಮಗ್ ಒಳ್ಳೇದ್ ಮಾಡು ಅಂತ ಕೇಳ್ತಾ ಇದ್ದೀವಿ. ಅದನ್ನಷ್ಟು ಮಾಡ್ಕೊಂಡು ನೀವು ಬಿಸಾಕ್ಬಿಡಿ ಸಾಕು. ಈ ಕ್ರಮ ಮಾಡೋದ್ರಿಂದ ನೀವೇ ಕಮೆಂಟ್ ಮಾಡ್ತೀರಾ, ಹೌದು ಗುರುಗಳೇ, ನಿಂಬೆಹಣ್ಣಿಗೆ ಒಂದು ವಿಶೇಷವಾದಂತ 6 ಲವಂಗವನ್ನ ಚುಚ್ಚಿ ಯುಗಾದಿ ಬರುವ ಮುಂಚೆ ಇದನ್ನ ಮಾಡ್ಕೊಂಡ್ವಿ, ನಮಗೆ ಸಾಕಷ್ಟು ನಮಗೆ ಹಣ ಬರ್ತಾ ಇದೆ, ಒಳ್ಳೆ ಕೆಲಸಗಳಾಗ್ತಾ ಇದೆ, ಸಕ್ಸಸ್ ಸಿಗ್ತಾ ಇದೆ ಅಂತ ಮಾಡ್ತೀರಾ. ಇಂಥ ಸರಳ ಸುಲಭ ರೆಮಿಡಿಗಳನ್ನ ಮತ್ತೆ ನಾಳೆ ಸಂಚಿಕೆಯಲ್ಲಿ ನಿಮಗೆ ಯುಗಾದಿಯ ವಿಶೇಷ ವಿಶೇಷ live ಅಲ್ಲಿ ತಗೊಂಡ್ಬರ್ತಾ ಇರ್ತೀನಿ ವೀಕ್ಷಕರೇ.
ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಚಾನೆಲ್ ಅನ್ನು ಆರಂಭ ಮಾಡಿದ್ದಾರೆ ವೀಕ್ಷಕರೇ ನಮ್ಮ ತಂಡ. ಆ ಚಾನಲ್ ಎಲ್ಲಿದೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ನಿಮಗೆ ಚಾನಲ್ ಸೆಕ್ಷನ್ ನಲ್ಲಿ ಸ್ಮಿತಾಸ್ ಕಿಚನ್ ಸಿಗುತ್ತೆ. ಇವತ್ತು ಸಾಯಂಕಾಲ ಕೂಡ ಅವರು ಯುಗಾದಿ ಹಬ್ಬಕ್ಕೆ ವಿಶೇಷವಾದಂತಹ ಸಿಹಿ ಮಸಾಲ ಕಡುಬು ಅಡುಗೆಯ ರೆಸಿಪಿಯನ್ನ ಅಪ್ಲೋಡ್ ಮಾಡಿದ್ದಾರೆ ವಿಡಿಯೋವನ್ನ. ಅದನ್ನು ನೋಡಿ ನೀವು ಕೂಡ ಮನೆಯಲ್ಲಿ ಅದರಂತೆ ಸಿಹಿ ಕಡುಬನ್ನ ಟ್ರೈ ಮಾಡಿ, ಯುಗಾದಿಯ ಸಿಹಿ ಹಂಚ್ಕೊಳ್ಳಿ, ಹೆಚ್ಚಿಸ್ಕೊಳ್ಳಿ. ಆ ವಿಡಿಯೋವನ್ನ ಶೇರ್ ಮಾಡಿ, ಚಾನಲ್ ಅನ್ನ ಪ್ರೋತ್ಸಾಹ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಕಷ್ಟ ಅಂತ ನೀವು ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ ವೀಕ್ಷಕರೇ. ಕಷ್ಟ ಸಾಸಿವೆ ಕಾಳನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಹೇಳಿ ವೀಕ್ಷಕರ ಎದ್ದೇಳಿ, ಗೆಲುವು ನಿಮ್ಮದೇ. 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಅತಿ ದೊಡ್ಡ ಕಷ್ಟಗಳನ್ನ, ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೊಡೆದುರುಳಿಸಬಹುದು ವೀಕ್ಷಕರೇ. ಅಂತ ರಹಸ್ಯಗಳನ್ನ ಪ್ರತಿ ದಿನ ಸಂಜೆ ನಿಮ್ಮ ಮುಂದೆ ತರ್ತಿರ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ, ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಸಿಗ್ತೀನಿ. ನಮಸ್ಕಾರ ವೀಕ್ಷಕರೇ.